ಇವತ್ತಿನ ಈ ಚಿಕ್ಕದ ಚೊಕ್ಕದ ಏನೋ ಕಾರ್ಯಕ್ರಮಕ್ಕೆ ನನಗೂ ಆಹ್ವಾನಿಸಿದ್ರು. ನಾನು ಈ ಮಂಡ್ಯದ ಋಣ ಇದೆಯಲ್ಲ, ಅದು ಈಗ ಏನು ತೀರಿಸೋದು ಸಮಯ ಬಂತು. ಕುಮಾರಣ್ಣ ಒಳ್ಳೆ ಮಂಡ್ಯಗೆ ಅದೃಷ್ಟ ಅಂತ ಎಕ್ಸ್ಪೀರಿಯನ್ಸು, ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಅನೇಕ ರಾಜಕೀಯ ಚಟುವಟಿಕೆ ಸೆಂಟರ್ದು ಇರಲಿ ರಾಜ್ಯದ್ದು ಇರಲಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಮತ್ತು ಮಂಡ್ಯಗೆ ಅಂಥ ಕ್ಯಾಂಡಿಡೇಟ್ ಬೇಕಾಗಿತ್ತು, ಮನೆಯಲ್ಲಿ ಕೂತ್ಕೊಂಡು ಅಥವಾ ಎಲ್ಲೋ ಇಟ್ಕೊಂಡಿರೋರು ಬೇಕಾಗಿರಲಿಲ್ಲ. ಮತ್ತು ನೆಕ್ಸ್ಟ್ ಈಗ ಕೇಂದ್ರದಲ್ಲಿ ಕೂಡ ಬಿ ಜೆ ಪಿ ಸರ್ಕಾರ ಖಚಿತ ಬರೋದು ಇದೆ ಕಾರಣದಿಂದ ಇವ್ರು ಏನಾದರೂ ಗೆದ್ದರೆ ನೆಕ್ಸ್ಟ್ ಮಂಡ್ಯಗೆ ಒಳ್ಳೆಯದು ಅಂತೂ ಆಗುತ್ತೆ. ರೈತಾಪಿ ಜನಾಂಗಕ್ಕೆ ಒಂದು ರೈತ ನಾಯಕ ಸಿಗ್ತಾ ಅಂತ ಹಂಗಾಗುತ್ತೆ. ಯಾಕಂದರೆ
ಇಷ್ಟು ದಿನ ನೀವು ತಟಸ್ಥ ಆಗಿದ್ದು ಇವತ್ತು ಜೆ ಡಿ ಎಸ್ ಸೇರ್ಪಡೆಗೆ ಏನು ಕಾರಣ ಸರ್?
ಇಲ್ಲ, ನನ್ನ ಸೇರ್ಪಡೆಯಿಂದ ಮುಖ್ಯ ಏನಿದೆ ಅಂದರೆ ಸೇರ್ಪಡೆ ಉದ್ದೇಶ ಇರಲಿಲ್ಲ. ನಾನು ಈಗ ಮಂಡ್ಯ ನಮ್ಮ ಅಭಿಮಾನಿಗಳು, ನನ್ನ ನಂಬ್ಕೊಂಡಿರೋ ಜನ ಇದ್ದಾರಲ್ಲ, ಕಾರ್ಯಕರ್ತರು, ಹೋರಾಟಗಾರರು, ಅನೇಕ ಮುಸ್ಲಿಂ ಬಂಧುಗಳು, ಎಸ್ ಸಿ ಎಸ್ ಟಿ ಗಂಗಾಮತಸ್ಥರು, ಅವ್ರಿಗೆ ಇವತ್ತುವರೆಗೂ ಯಾರೂ ನ್ಯಾಯ ಕೊಟ್ಟಿರ್ತಿಲ್ಲ. ಈವನ್ ಬಿ ಜೆ ಪಿ ಕಾರ್ಯಕರ್ತರಿಗೆ ಕೂಡ ಈ ಸರಿಯಾಗಿ ರೀತಿಯಿಂದ ಅವ್ರಿಗೆ ಆಗಬೇಕಾಗಿದ್ದು ಕೆಲಸಗಳು ಆಗಿಲ್ಲ. ಸೊ ನನಗೆ ಅನ್ನಿಸ್ತು, ಯಾಕೋ ಈಗ ಕೊನೆ ವಯಸ್ಸು ಈ ಸಮಯದಲ್ಲಿ ಮಂಡ್ಯ ಋಣ ತೀರಿಸ್ಬೇಕು, ಈ ಅಣ್ಣ ಕೂಡ ಅನ್ನದಾತ ಅವ್ರಿಗೆ ನನ್ನಿಂದ ಏನಾದರೂ ಒಳ್ಳೇದು ಆಗಿದ್ರೆ ನಾನು ಒಂದು ಇದರಲ್ಲಿ ಭಾಗಿಯಾಗಬೇಕು. ಕುಮಾರಣ್ಣ ಒಳ್ಳೆ ಕ್ಯಾಂಡಿಡೇಟ್ ಆಗಿ ಬಂದಿದ್ದಾರಲ್ಲ, ಬೇರೆಯವ್ರು ಬಂದಿದ್ದರೆ ನಾನು ಇಲ್ಲಿ ಬರೋಕ್ಕೆ ನೋಡ್ತಾ ಇದು ಆಗ್ತಾ ಇರಲಿಲ್ಲ. ಯಾಕಂದರೆ ಈಗ ನಾವು ಬಂದರೆ ಬರೀ ಆಟ ಆಡೋಕ್ಕೆ ಮತ್ತು ಮಾತಾಡೋಕ್ಕೆ ಸುಳ್ಳು ಮಾತಾಡಿ ಹೋಗೋಕ್ಕಿಲ್ಲ. ಈಗ ನನಗೂ ಅನ್ನಿಸ್ತದೆ, ನನ್ನ ಅನುಭವಕ್ಕೆ ಪರ್ಫೆಕ್ಟ್ ಇದ್ದಾರೆ ಈಗ ಮಂಡ್ಯಕ್ಕೆ ಕುಮಾರಣ್ಣ. ಇವರಿಲ್ಲಿ ವಿಧಾನ ಪಾರ್ಲಿಮೆಂಟ್ ಗೆದ್ದರೆ ನೆಕ್ಸ್ಟ್ ಸರ್ಕಾರದಲ್ಲಿ ಅವ್ರದ್ದು ಒಳ್ಳೆ ಹಿಡ್ತಾ ಇದ್ದೇ ಇರುತ್ತೆ. ಈ ಜಿಲ್ಲೆಗೆ ಮುಂಚೆನೂ ಚೆನ್ನಾಗಾಗಿದೆ ದೇವೇಗೌಡರ ಕಾಲದಲ್ಲಿ, ಕಾವೇರಿ ಹೋರಾಟ ಇರಲಿ ಬೇರೆ ಇರಲಿ. ಕುಮಾರಣ್ಣ ಬಂದರೆ ಅವರು ಅವ್ರ ಕುಟುಂಬ ಇದ್ದಾರಲ್ಲ ಪೂರ್ತಿ, ಏನು ಕುಮಾರಣ್ಣ ಸ್ವಸ್ಥ ಇಲ್ಲ ಅಂತ ಹೇಳ್ತಾರೆ, ಬಟ್ ಅವರು ಏನಿದೆ ಅವ್ರ ಕಾರ್ಯಚಟುವಟಿಕೆ ನನಗೆ ಗೊತ್ತು.
ಈಗ ನೀವು ಪ್ರಚಾರಕ್ಕೂ ನೀವೇನಾದ್ರು ತೆರಳ್ತೀರಾ ಸರ್?
ಅವ್ರ ಪೂ ಅಣ್ಣ
ಕುಮಾರಸ್ವಾಮಿ ಅವ್ರ ಜೊತೆ ಪ್ರಚಾರಕ್ಕೆ ತೆರಳಿ ತೆರಳ್ತೀರಾ ನೀವು?
ಈಗ ಇನ್ನೂ ಏನೂ ತೀರ್ಮಾನಗಳು ಆಗಿಲ್ಲ. ಈಗ ನೋಡ್ರಿ, ಇವತ್ತು ಫಸ್ಟ್ ಡೇ ತಾನೆ ಹೇಳ್ತಾ ಇದ್ರು ಇವರು ನೀವು ಇರಲೇಬೇಕು ಅಂತ. ನೋಡೋಣ, ನಂದು ಆದಷ್ಟು ನನ್ನ ಸೇವೆ ಮಂಡ್ಯ ಜಿಲ್ಲೆಗೆ. ಈಗ ನನ್ನ ಜ ಮಂಡ್ಯ ಜನಕ್ಕೆ ಎಲೆಕ್ಷನ್ನಿಂದ ಹೆಚ್ಚು ನಾನು ಅವ್ರ ಋಣ ತೀರಿಸ್ಬೇಕು. ನನಗೆ ಕೊಟ್ಟಿರೋದು ಪ್ರೀತಿ ಈ ಸಕ್ಕರೆ ನಾರನ್ನ ಆ ಕಡೆ ಬಂಧುಗಳು, ಅದನ್ನು ನಾವು ಯಾವಾಗ ತೀರಿಸ್ಬೇಕು ಅಂತ ಈಗ ಒಳ್ಳೆಯ ಸಮಯ ಬಂದಿದೆ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ ರಾಜಕೀಯವಾಗಿ ಮಂಡ್ಯದಲ್ಲಿ ನಮ್ಮ ಸೇವೆನ ಸರಿಯಾಗಿ ರೀತಿಯಿಂದ ಇಲ್ಲಿ ಕೊಡ್ಸೋಕ್ಕೆ ಆಗ್ತಾಯಿಲ್ಲ.
ಅದಕ್ಕೆ ಈಗ ಒಂದು ಅವಕಾಶ ದೇವರು ಕೊಟ್ಟಿದ್ದಾರೆ, ಅದನ್ನು ನಾನು ಸದ್ಬಳಸಿ ಆದಷ್ಟು ಎಲ್ಲ ಕಡೆ ಓಡಾಡಿ, ವಿಶೇಷವಾಗಿ ನಮ್ಮ ಜನಾಂಗಕ್ಕೆ ಕಾಂಗ್ರೆಸ್ ಏನು ಮಾಡ್ದು, ಬರೀ ಕಾಂಗ್ ಹೇಳ್ತಾರೆ ಮುಸ್ಲಿಂ ವೋಟಿಂದ ಗೆದ್ದಿದ್ದೀವಿ, ಮುಸ್ಲಿಂ ವೋಟಿಂದ ಗೆದ್ದಿದ್ದೀವಿ. ಇವತ್ತುವರೆಗೂ ಸರ್ಕಾರ ಬಂದ ಮೇಲೆ ಯಾರು ಇಬ್ಬರು ಮಿನಿಸ್ಟರ್ ಬಿಟ್ಟರೆ ಅದೂ ಲೆಕ್ಕ ಇಲ್ಲದೆ ಮಿನಿಸ್ಟರ್ಗಳು ಕೊಟ್ಟರು. ಯಾರಿಗೂ ಸರಿಯಾಗಿ ಮಂಡಳಿನಲ್ಲಿ ಆಗಲಿ ಬೇರೆ ಕಡೆ ಆಗಲಿ, ಬರೀ ಯಾರು ಇಷ್ಟು ಜನ ಕಾಂಗ್ರೆಸ್ನಲ್ಲಿ ದುಡ್ದಿದ್ದಾರಲ್ಲ, ಗೆದ್ದ ಮೇಲೆ ಒಂದು ನಮ್ಮ ಗುರುಗಳ ಹತ್ರ ಆಗಲಿ, ನಮ್ಮ ಮಸೀದಿಗೆ ಆಗಲಿ, ನಮ್ಮ ಬೇರೆ ಮದರ್ಸಗಳಿಗೆ ಆಗಲಿ, ಇವತ್ತುವರೆಗೂ ರಾಜಕೀಯವರು ಸಿದ್ದರಾಮಯ್ಯ ಆಗಲಿ ಅವ್ರ ಕಡೆಯವರು ಯಾರದಾಗಲಿ ಒಂದು ಸಲನೂ ಹೋಗಿ ಭೇಟಿ ಮಾಡಿಲ್ಲ. ಈಗ ನಾವು ಏನಿದೆ ಅಂದರೆ ಬರೀ ಯೂಸ್ ಆ್ಯಂಡ್ ಥ್ರೋ ಥರ ಆಗ್ಬಿಟ್ಟಿದ್ದೀವಿ. ಈಗ ದ್ವೇಷದ ರಾಜಕೀಯ ಬೇಡ. ನಾವು ಈಗ ಪ್ರತಿಯೊಬ್ಬರಿಗೆ ಸಮಾನವಾಗಿ ನ್ಯಾಯ ಸಿಕ್ಕಲಿ, ಅದರಲ್ಲಿ ನಮ್ಮ ವಿಶೇಷವಾಗಿ ಮುಸ್ಲಿಂ ಬಂಧುಗಳಿಗೆ, ಮುಸ್ಲಿಂ ಸಮಾಜಕ್ಕೆ ಒಳ್ಳೆಯದು, ನಾವು ನಮ್ಮಿಂದ ಏನಾದ್ರು ಮಾಡೋಕ್ಕೆ ಸಾಧ್ಯ ಇದ್ದರೆ ಖಚಿತ ಮಾಡಬೇಕು ಅಂತ ಆಲೋಚನೆ ತಗೊಂಡು ನಾನು ಬಂದೆ.
ಸರ್, ಈ ಚುನಾವಣೆಗೆ ಅಷ್ಟೇ ಸೀಮಿತನಾ ಇಲ್ಲ ಮುಂದೆನೂ ಕೂಡ ಜನಗಳ ಜೊತೆ?
ಈಗ ನಾನು ಎಪ್ಪತ್ತ್ಮೂರು ವರ್ಷ ಈಗ ವಯಸ್ಸು. ನಮಗೆ ಏನೀಗ ದೇವರು ಎಷ್ಟು ಕೊಟ್ಟಿದ್ದಾರೆ, ಈಗ ಒಳ್ಳೆಯ ಸಂದರ್ಭ ಇದೆ, ಅವಕಾಶ ಇದೆ, ಅದನ್ನು ಬಳಸ್ಕೊಳ್ಳೋಣ. ಜನ ನಮ್ಮಿಂದ ಏನು ಕೆಲಸ ಆಗಬೇಕು, ಯಾಕಂದರೆ ನಾನಂತೂ ನನ್ನ ಸ್ವಾರ್ಥಕ್ಕೆ ಯಾವತ್ತೂ ನೋಡಿಲ್ಲ, ನಮಗೆ ಬೇಕಾಗಿಲ್ಲ, ದೇವರು ನನಗೆ ಚೆನ್ನಾಗಿ ಇಟ್ಟಿದ್ದಾರೆ. ನನ್ನಿಂದ ಕಾರ್ಯಕರ್ತರು ಯಾರು ನಂಬ್ಕೊಂಡಿದ್ರಲ್ಲ, ಪಾಪ ಬರ್ತಾರೆ ಸಣ್ಣ ಪುಟ್ಟ ಕಷ್ಟಕ್ಕೆ, ಅವ್ರಿಗೆ ಯಾರೂ ಸ್ಪಂದಿಸಲ್ಲ, ಕೈ ಜೋಡಿಸಲ್ಲ. ಇದು ಆದರೂ ಒಂದು ಶುರುವಾಗಿ ಅವ್ರು ಗೆದ್ದು ಬಂದರೆ ಒಂದು ಅವಕಾಶ ಆಗುತ್ತೆ ಎಲ್ಲರಿಗೂ.